ಏನಪ್ಪ ಬೆಳಗ್ಗೆನೆ ಚಿಕ್ಕನ ಮಗ ಡ್ಯಾನ್ಸ್ ಮಾಡ್ತಾವನೆ ಅನ್ಕೋಬೇಡಿ. ಏನು ವಿಶೇಷ? ಹಾಂ, ಮಗು ಹುಟ್ಟಿದ್ದೆ ನಾನೇ. ಇದು ಮಗು ಹಾಕಿದ್ದೆ, ಮರಿ ಹಾಕಿದೆ. ಕೆಳಗಡೆ ಮನೆಯವ್ರದ್ದು ಸೇಮ್ ಡೇಟಲ್ಲೇ ಡೆಲಿವರಿ ಆಗಿತ್ತು. ಅವರು ಪಾಪ ಅವ್ರ ಮನೇಲಿ ಯಾರೂ ಇರಲಿಲ್ಲ ಅಂತ ಇದು ಮರಿ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇದೇನು ಮಾಡಿದೆ, ಮೇಲ್ಗಡೆ ಬಂದು ನಮ್ಮನೆ ಬಾಲ್ಕನಿಲಿ ಮರಿ ಹಾಕಿದೆ. ನಾವೊಂದು 2 ದಿನ ಬಾಲ್ಕನಿ ತೆಗೀತಾ ಇರಲಿಲ್ಲ, ಯಾಕಂದರೆ ಆ ಕಡೆಯಿಂದ ಸೊಳ್ಳೆಗಳು ಬರುತ್ತೆ ಅಂದ್ಬಿಟ್ಟು ಬಾಲ್ಕನಿ ತೆಗ್ದಿಲ್ಲ. ಗಿಡಕ್ಕೆ ನೀರು ಹಾಕಕ್ಕೆ ಹೋದಾಗ ಗೊತ್ತಾಗಿದೆ ಮರಿ ಹಾಕಿದೆ ಅಂತ. ಇದು ನೋಡಿದ್ರೆ ಫುಲ್ ಅಗ್ರೆಸಿವ್ ಆಗಿತ್ತು ಅವತ್ತು. ಮರಿ ಹಾಕಿದೆ, ಗೊತ್ತಿಲ್ಲ ಏನಕ್ಕೆ ಹಿಂಗೆ ಆಡ್ತಿದೆ ಅಂತ ನೋಡಿದ್ರೆ ಮರಿ ಹಾಕ್ಬಿಟ್ಟಿತ್ತು.
ಲೇ ಹಾಂ, ಅಂತೊಳೇನದ ಅದು ಏನು ಬಿಟ್ಟದ ಒಂಚೂರು ಇದ್ಕೊಡ್ತಾರೆ ಬಟ್ಟೆ ಒಂಚೂರು ನೀರ ಕಾಣಿಸ್ಕೊಂಡು.
ಮೊದಲು ಅದನ್ನ ಇದು ಮಾಡು.
ಹೈ ನಡಿಯ ಕಡೆ.
ಏಯ್ ಹೋಗು. ಹ್ಞೂ
ಇಟ್ಕೊಳ್ರಿ ಸರ್.
ಹ್ಞೂ ಕೊಡ್ತಾನೆ ಕೊಡ್ತಾನೆ.
ಹೈ ನಡಿಯ.
ಇದೆ ಹಾಕೆ. ಬಿಸಿ ಇದು, ಬಿಸಿ ಇದು, ಬಿಸಿ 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 ಬಿಸಿ.
ಹಾಂ, ಮೀಯಾ ಮೀ ಅಂತಾನೆ ಐತೆ, ಏನೇನು ಮಾಡೋದು?
ಬಿಸಿ ಹೇಳಲಿಲ್ಲ ನಾನು, ತಟ್ಟೆಗೆ ಹಾಕು.
ಫ್ಯಾನ್ಗಳಿಗೆ ಇಟ್ಟಿದ್ದಲ್ಲ ಅದು. ಬಿಡಿ ಬಿಡಿ.
ಇದು ನಾನು ನೋಡಿರ್ಲಿಲ್ಲ ನೋಡಿ, ಬಾಲ್ಕನಿಯಿಂದ ಹೇಗಿದೆ ನಮ್ಮ ಮನೆ. ಇಲ್ಲೇ ಮರಿ ಹಾಕಿತ್ತು ನೋಡಿ. ಇಷ್ಟು ಗಿಡಗಳಿದೆ, ಅಡಿಲಿ ಸ್ವಲ್ಪ ಜಾಗ ಇದೆ. ಆ ಜಾಗದಲ್ಲಿ ಆ ಒಳಗಡೆ ಅದು ಮರಿ ಹಾಕಿತ್ತು. ಯಾರು ಬರಲ್ಲ, ಏನಕ್ಕಂದ್ರೆ ಅದು ನಾನು ನಂತರ ಕೆಳಗಡೆ ಸ್ಪೇಸ್ ಮಾಡಿ ಬಿಟ್ಟಿದ್ದೀನಿ. ಆ ಒಳಗಡೆ ಅದು ಮರಿ ಹಾಕಿ ನೋಡಿ ಹೆಂಗ್ ಗುರಾಯಿಸಿದೆ.
ಬಟ್ಟೆ ಹಾಕಿದ್ದೀನಿ.
ನಮ್ಮ ಅಚ್ಚ ಬೇರೆ ಬಂದಿದ್ದಾನೆ, ಎಲ್ಲಾರು ಹಾಯ್ ಅಂತೇಳಿ. ಅವನ್ ಪಾಪ ಬರ್ತಡೇ ವಿಶ್ ಮಾಡಿ.
ಅಲ್ಲೇನು ಬಟ್ಟೆ ಐತೆ ನೋಡ್ರಿ, ಆ ಕಡೆ ಎತ್ಕೊಂಡ್ರು.
16 ಏಪ್ರಿಲ್ 16, ಏಪ್ರಿಲ್ 16, 16ಕ್ಕಿತ್ತು.
ಎಷ್ಟ? 16 ತಾನೇ ನಾಳೆ. ಹಾ, ಮತ್ತೆ ನನಗೆ
ಮತ್ತೆ ನಾವು ನಿಮ್ಮಪ್ಪ ಇವತ್ತು ಬರ್ತಡೇ ಅಂದ್ರು.
ನಮ್ಮಪ್ಪ ಬಿರಿಯಾನಿ ಮಾಡಿಸ್ತೈತೆ, ಅದಕ್ಕೆ ನಾಳೆಕ್ಕೆ ಹಬ್ಬ ಐತೆ ಅಂತ ಇವತ್ತೇ ಮಾಡಿಸ್ತೈತೆ.
ಹೌದಾ? ಏನು ಹಬ್ಬ ನಾಳೆ?
ನಾನು ಹೇಳಿಲ್ಲ ಏಪ್ರಿಲ್ 16 ಅಂತ.
ನಾಳೆ ಯಾವ ವಾರನೇ?
ನಾಳೆ ಬುಧವಾರ ಅಂತ ಮಾಡೋದು, ಇವತ್ತಲ್ಲ, ನಾಳೆ ಮಾಡೋದು.
ಇವತ್ತು ಮಾಡಿಸ್ತೀನಿ.